ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ hassan ದ ಭೂಮಿಕ್ ತಂದೆ ಏನಿದ್ದಾರೆ, ಮಗನನ್ನ ನೆನೆದು ಅಳ್ತಿದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ. ಮಗ ಒಂದೇ ಒಂದು ದಿನ ದೇವರ ಪೂಜೆ ಮಾಡಲಿಲ್ಲ ಅಂತೇಳಿ ಪರಿಪರಿಯಾಗಿ ತಮ್ಮ ಮಗನನ್ನ ನೆನೆದು ಕಣ್ಣೀರಿಡ್ತಾ ಇದ್ದಾರೆ. hassan ದ ಭೂಮಿಕ್ನನ್ನ ನೆನೆದು ತಂದೆ ಲಕ್ಷ್ಮಣ್ ಕಣ್ಣೀರಿಟ್ಟಿದ್ದಾರೆ. ಮಗ ಒಂದೇ ಒಂದು ದಿನಕ್ಕೂ ಕೂಡ ದೇವ್ರ ಪೂಜೆ ಮಾಡಿರಲಿಲ್ಲ. ದೇವರ ಪೂಜೆ ಬದಲು ತಂದೆ ತಾಯಿಗೆ ಮೂರು ಸುತ್ತು ಹಾಕ್ತಾ ಇದ್ದ, ನಮ್ಮನ್ನ ನಿಲ್ಲಿಸಿ ನಮಸ್ಕಾರ ಮಾಡ್ತಾ ಇದ್ದ, ಅದಕ್ಕೋಸ್ಕರ ಶವದ ಮೇಲೂ ಪೂಜೆ ಮಾಡಿಸ್ಲಿಲ್ಲ ಅಂತೇಳಿ ಹಾರ ತುರಾಯಿಗಳನ್ನ ಶರೀರಕ್ಕೆ ಹಾಕ್ಸೋದಕ್ಕೆ ಬಿಡಲಿಲ್ಲ ಅಂತ ಲಕ್ಷ್ಮಣ್ ಅವರು ಮಾತನಾಡಿರೋದು. ಅವನು ಹೇಗಿದ್ದ ಹಾಗೇನೆ ಅವನನ್ನ ಕಳಿಸ್ಕೊಟ್ಟಿದ್ದೇನೆ, ಮಗನನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ TD Lakshman. Belur ತಾಲೂಕಿನ ಕುಪ್ಪಗೋಡ್ನಲ್ಲಿ ತಂದೆ ಲಕ್ಷ್ಮಣ್ ಕಣ್ಣೀರಿಟ್ಟಿದ್ದಾರೆ.
ಅಪ್ಪ ಅಮ್ಮನ ಸುತ್ತ ನನ್ನನ್ನು ಸುತ್ತಾಕಿ ಬಟ್ಟೆ ಹಾಕ್ಯನಕ್ಕೆ ಹೋಗ್ತಿದ್ದ. ಸ್ನಾನ ಆದ ತಕ್ಷಣ ಬಂದ್ಬಿಟ್ಟು ಟವಲ್ ಕಟ್ಟಿಗೆ ಬಂದ್ಬಿಟ್ಟು ಸುತ್ತ ಹಾಕಿ ಆಮೇಲೆ ಬಟ್ಟೆ ಹಾಕ್ಯನಕ್ಕೆ ಹೋಗ್ತಿದ್ದ. ಪೂಜೆ ಒಂದು ಊದ್ಗಡ್ಡಿಗೆ ಹಚ್ತಿರ್ಲಿಲ್ಲ, ಒಂದು ಪೂಜೆ ಮಾಡ್ತಿರ್ಲಿಲ್ಲ. ಆದರೆ ಅವನು ಅದೇ ಕೆಲಸ ಮಾಡ್ತಿದ್ದಿದ್ದು.
ತಂದೆ ತಾಯಿನೇ ದೇವರು.
ಸ್ನಾನ ಆದ ತಕ್ಷಣ ಬಂದ್ಬಿಟ್ಟು ಕೆಳಗಡೆ ಬಂದ್ಬಿಟ್ಟು ಅಪ್ಪ ಅಮ್ಮನ ಸುತ್ತ ಹಾಕ್ಯಬಿಟ್ಟು ಸುತ್ತಬಿಟ್ಟು ಹೇಳ್ತಾ ಇರಲಿಲ್ಲ, ಆಮೇಲೆ ಹೋಗಿ ಬಟ್ಟೆ ಹಾಕ್ಯಂತಿದ್ದ. ಒಂದು ಹಬ್ಬ ಮಾಡಿರಾಗ್ಲಿ ಒಂದು ಮಾಡಿರಾಗ್ಲಿ ಒಂದು ಪೂಜೆ ಎಲ್ಲ ಮಾಡ್ತಾ ಇರಲಿಲ್ಲ. ಅದಕ್ಕೋಸ್ಕರನೇ ನಾನು ಮೊನ್ನೆ ಆ ಥರನೇ ಅವನಿಗೆ ಕಳಿಸ್ಕೊಟ್ಟೆ. ನಾನು ಇಲ್ಲಿ ಅಜ್ಜಿ ಯಾರಿಗಾರು ಕೇಳಿ ನೋಡಿ, ಅವನು ಇಲ್ಲಿ ಹುಟ್ಟಿದ ಊರಿಂದ ಹಿಡ್ಕೊಂಡು ಹೋದವ್ರಿಗೂ ಒಂದೇ ಒಂದು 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 ಪಿನ್ನಷ್ಟು ಯಾರಿಗಾರು ತಿರುಗಿ ಹೇಳಿದ್ದಾನ ಅಥವಾ ಏನಾರು ಮಾಡಿದಾರ, ಯಾರ ಜೊತೆ ಸೇರಿದಾನ ಅಂತ ಕೇಳಿ. ಇಲ್ಲ, ಆ ಥರ ಹುಡುಗರಿದ್ದಿದ್ರೆ ನಾವು ಈ ಥರ ದುಃಖ ಪಡಬೇಕಾದ ಪರಿಸ್ಥಿತಿ ಇರಲಿಲ್ಲ. ಒಂದೇ ಒಂದು ದಿವಸ ನಮ್ಗೆ ಹೇಳ್ದಲೆ ಕೇಳ್ದಲೆ ಏನು ಕೆಲಸನೂ ಮಾಡ್ದಾನಲ್ಲ. ಹೋಗಿ ಎಲ್ಲ ತೋರ್ಸಿದ್ದೀರಲ್ಲ ಲೈವಲ್ಲಿ ಅವನ್ನ, ಅವನಿಗೆ ಯಾವ ಥರ ಮನೆ ಕಟ್ಟಿ ಅವ್ನಿಗೆ ಹೆಂಗೆ ಬೇಕು, ಅವ್ನು ವಾಲಿಗೂ ಫಿಲ್ಮ್ ಥಿಯೇಟ್ರಲ್ಲಿ ಬರೀತಲ್ಲ ಆ ಆರ್ಟಿಸ್ಟ್ ಕರ್ಕೊಂಡೋಗಿ ಅವ್ನ ರೂಮಿಗೆ ಆರ್ಟಿಸ್ಟ್ ಮಾಡಿಸಿ ಅವ್ನು ಹೆಂಗಿರ್ಬೇಕು ಹಂಗೆ ಮನೆ ಕಟ್ಸಿಟ್ಟಿದ್ದೀನಿ. ಮಲಗಿದ್ರು ಅವ್ನು ಏನು ಇಷ್ಟ ಅಂತ ಅವನಿಗೆ ಮಾಡಿಟ್ಟಿರೋದು. ಅವ್ನ ರೂಮ್ ಹೋಗಿ ನೋಡ್ಬಿಟ್ರೆ ಹೆಂಗೆ ಆ ಮನೆಗೆ ಹೋಗ್ಬೇಕು ಅಂತ ಆಗ್ತಾಯಿಲ್ಲ ನನಗೆ. ಆ ಮನೆಗೆ ಹೆಂಗೆ ಹೋಗ್ಬೇಕು ಅಂತ ಆಗ್ತಾಯಿಲ್ಲ ನನಗೆ.
ಸಮಾಧಾನ.
ಅಪ್ಪ ಅಮ್ಮನ ಸುತ್ತ ನನ್ನನ್ನು ಸುತ್ತಾಕಿ.